ಇವ್ರು ಮೂರು ವರ್ಷ ಆಗಿದೆ ಸಿನಿಮಾ ಮಾಡೋಕ್ಕೆ, ಚೂರು ಲೇಟ್ ಆಯಿತು ಕಾರಣಾಂತರದಿಂದ. ಬಟ್ ಸಿನಿಮಾ ನೋ ನೋಡಿದ ಮೇಲೆ ತುಂಬ ಚೆನ್ನಾಗಿ ಬಂದಿದೆ. ಅವ್ರವ್ರ ಪಾತ್ರಗಳು, ಪ್ರವೀಣ್ ತೇಜ್ ಅವ್ರು ಇರ್ಬೋದು, ಆಶಿಕಾ ಅವ್ರ ಸಾಗರ್ ಚೆನ್ನಾಗಿ ಸಿನಿಮಾ ಚೆನ್ನಾಗಿ ಬಂದಿದೆ. Medical thriller, fully medical thriller ಅಲ್ಲ, ಒಂದು ಲಿಟಲ್ ಎಲಿಮೆಂಟ್ಸ್ ಆಫ್ ಲವ್ ಟ್ರಯಾಂಗಲ್ ಇದೆ. ಆಮೇಲೆ ಮ್ಯೂಸಿಕ್ ಭಾಳ ಭಾಳ ಚೆನ್ನಾಗಿ ಮಾಡಿದ್ದಾರೆ ದಿವಾನ್ ಅವರು. ಒಂದು ಸಾ ಒಂದೇ ಒಂದು ಮೇನ್ ಸಾಂಗ್ ಇದೆ, ಒಂದು ಮೇನ್ ಸಾಂಗ್ ಇದೆ, ಅದು ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಆ್ಯಂಡ್ I think ನನಗೆ ಏನು ಇಷ್ಟ ಆಗಿದೆ ಅಂದರೆ the climax scene, very unexpected climax scene. So I just love the climax scene.
P R K production ಅಲ್ಲಿ ಒಳ್ಳೆ ಕಂಟೆಂಟ್ ಬೇಸ್ಡ್ ಸಿನಿಮಾಗಳು ಸೋಫಾರ್ ಬಂದಿದ್ದಾವೆ.
ಹಾಂ, ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ.
ಬಟ್ ಇದು ಸ್ಯಾಂಪಲ್ಸ್ ನೋಡಿದಾಗ ಡಿಫ್ರೆಂಟ್ ಜಾನ್ರ ಅನ್ಸುತ್ತೆ, ಜೊತೆಗೆ ಸ್ಟಫ್ ಇದೆ ಅನ್ಸುತ್ತೆ.
ಹೌದು ಹೌದು ಹೌದು
ತುಂಬಾ ಇಂಟೆನ್ಸ್ ಏನೋ ಒಂದು ಕತೆ ಇದೆ, ಸ್ಟಫ್ ಇಟ್ಕೊಂಡು ಮಾಡಿದ್ದಾರೆ ಅಂತ. ಸೊ ಈ ತರ ಕಂಟೆಂಟ್ ಬೇಸ್ಡ್ ಸಿನಿಮಾ ಮತ್ತೆ ನಿಮ್ಮ
ಅಣ್ಣ ಫೋನ್
ಹೌದು.
ಒಂದು ಫಿಲಮ್ ಏನ್ ಪ್ಲಾನ್ ಇದೆ?
ಇನ್ನೊಂದು ಸದ್ಯದಲ್ಲೇ ಇನ್ನೊಂದು ಎರಡು ಅನೌನ್ಸ್ ಮಾಡೋಣ ಮಾಡೋಣ ಅಂತ.
ಅಪ್ಪು ಸರ್ ಇದ್ದಾಗ ಕೇಳಿದಂತಹ ನಿಮಗೆ ಎಷ್ಟು ಕಥೆಗಳು ಪಿ ಆರ್ ಕೆ
ಅಷ್ಟೇ ಇದೆ, ಇನ್ನೆಲ್ಲ ಫ್ರೆಶ್.
ಪ್ರೀವಿಯಸ್ ಬಂದಂಥ ಸಿನಿಮಾಗಳು ಕೂಡ ಅಪ್ಪು ಸರ್.
ಹೌದು ಹೌದು ಹೌದು, ಅಷ್ಟೇ. ಇಲ್ಲ, ಇದೆಲ್ಲ ಇನ್ನು ನಾವು ನಡ್ಸ್ಕೊಂಡು ಹೋಗೋ ಇದು ನಮ್ಮ ಸಂಸ್ಥೆ.
ನಿಮ್ಮ ಅವ್ರು ಇದ್ದಾಗ ಒಬ್ಬರೇ ಕತೆ ಕೇಳ್ತಿದ್ರೆ ನಿಮ್ಮ ಜೊತೆಗೆ ಸೇರಿ ಕೇಳ್ತಾರೆ ಹೆಂಗೆ ಮೇಡಮ್ ಕತೆ ಆಗ ಚೂಸ್ ಮಾಡೋ ಟೈಮ್?
ಇಬ್ರು ಇಬ್ರು ಕೇಳಿ,
ಮೇಡಮ್, ನಿಮ್ಮ ಪ್ರೊಡಕ್ಷನ್ ಜಾಸ್ತಿ ಪ್ರಿಯಾ ಬಗ್ಗೆ. ಆ ಬೇಸ್
ಯಾಕಂದ್ರೆ ನನಗೆ ಅದು ನನ್ನ ಫೇವ್ರೆಟ್ ಅದು. Maybe I need to change, ನೋಡೋಣ.
ಯುವ ಅವರಿಗೆ ಒಂದು ಸಿನಿಮಾ ಮಾಡ್ಬೇಕನ್ನುವಂಥದ್ದು ಡ್ರೀಮ್ ಎಕ್ಸ್ಪೆಕ್ಟ್ ಮಾಡ್ಬೋದಾ ಈಗ ಪಿ ಆರ್ ಕೆ ಪ್ರೊಡಕ್ಷನ್
ಕತೆ ಕೇಳ್ತಾ ಇದ್ದೀವಿ, ನೋಡ್ಬೇಕು, ಕೂಡ್ ಬರಬೇಕಲ್ಲ ಎಲ್ಲದನ್ನು. ಸೊ ಹೋಪ್ಫುಲಿ, ಬಟ್ ಡೆಫಿನೆಟಾಗಿ ಮಾಡ್ತೀನಿ ನಾನು. ಯಾವಾಗ ನೋಡ್ಬೇಕು, ಅದೇ ಟೈಮ್ ಕೂಡ್ ಬರಬೇಕು, ಕತೆ ಎಲ್ಲ ಸೆಟ್ ಆಗಬೇಕು.
ಜಾಕಿ ಸಿನಿಮಾ ರೀ ರಿಲೀಸ್ ಮಾಡಿದ್ರಲ್ಲ ಮೇಡಮ್,
ತುಂಬ ಖುಷಿ ಆಯಿತು, ಯಾಕೆಂದ್ರೆ ನಾನು ಈ ಥರ ರೆಸ್ಪಾನ್ಸ್ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಅದೇ ಪ್ರೀತಿ ಜನ ತೋರಿಸಿದ್ರು. ಸೊ ಒಂಥರ ಒಂಥರ ಅನ್ಎಕ್ಸ್ಪೆಕ್ಟೆಡ್ ಆಯಿತು. ನಾನು ಫಸ್ಟ್ ಡೇ ಹೆಂಗೆ ನಾವು ten fourteen years back cinema ನೋಡಿದ್ವಿ, ಅದೇ ಥರ ರೆಸ್ಪಾನ್ಸ್. ಸೊ ಏನು I we are just blessed ಅಷ್ಟೇ. ನಾನು ನಮ್ಮ ಫ್ಯಾಮಿಲಿ are just blessed ಈ ಥರ ರೆಸ್ಪಾನ್ಸ್.
ಮುಂದಿನ ವರ್ಷ ಯಾವ ಸಿನಿಮಾ ರಿಲೀಸ್ ಮಾಡ್ತಾರೆ?
ನೋಡೋಣ, ಫ್ಯಾನ್ಸ್ ಯಾವ್ದು ಕೇಳ್ತಾರೆ ಅದು. ಇದೇನು ಮಾ ಇದೇನಾಯಿತು, ಜಾಕಿ ಎಲ್ಲರನ್ನೂ ರಿಲೀಸ್ ಮಾಡಿ ಅಂದರು. ಸರಿ, ಯಾವ್ದು ಮಾಡೋದು ಅನ್ನೋತ್ತಿಗೆ ಎಲ್ಲರನ್ನೂ ಜಾಕಿನೇ ಮಾಡಿ ಅಂದರು. ಸೊ ನೆಕ್ಸ್ಟ್ ನೋಡಿ, ಮೋಸ್ಟ್ಲಿ ಅಪ್ಪು ಇರ್ಬೋದು, ಅಪ್ಪು ಸಿನಿಮಾ ನೋಡೋಣ.
ಕೆ ಆರ್ ಜಿ ಅವರು ಹೇಳಿದ್ದಾರೆ ಕೆ ಆರ್ ಜಿ ಅವರು ಅಪ್ಪು ಮಾಡೋಣ ಅಂತ ನೋಡ್ತಾ ಇದ್ರು.
ಮ್ಯಾಮ್
Final decision is mine.
ಯುವ ಸಿನಿಮಾ ರಿಲೀಸ್ ನಾವು ನೋಡಿದಾಗ ಅಪ್ಪು ಸರ್ ಸಿನಿಮಾ ರಿಲೀಸ್ ಆದಾಗ ಏನು ಕ್ರೇಜು, ಏನೊಂದು ಓಪನಿಂಗ್ ಸಿಕ್ಕಿತ್ತು ಅಥವಾ ಕಂಪ್ಲೀಟ್ ಅದನ್ನ ರೀಕ್ಯಾಪ್ ಮಾಡೋದು. ಆ ಸಿನಿಮಾ ಬಗ್ಗೆ ಏನು ಹೇಳ್ತೀರಾ? ಆ ಓಪನಿಂಗ್ ಇರ್ಬೋದು, ಆ ಸಿನಿಮಾದ ಒಂದು ಕಲೆಕ್ಷನ್ ಇರ್ಬೋದು, ಯುವಾದ ಒಂದು ಪರ್ಫಾರ್ಮೆನ್ಸ್ ಅದು ನೋಡಿದ್ರೆ ಸ್ಕ್ರೀನ್ ಮೇಲೂ ಕೂಡ ಆ ಅಪ್ಪು ಸರ್ನೇ ನೋಡ್ದಂಗೆ ಆಯ್ತು ಅನ್ನುವಂಥದ್ದನ್ನ ನಮ್ಮ ವ್ಯೂವರ್ಸ್.
ಹೌದು, ನಾನು ಒಂದು ನಾಲ್ಕೈದು ವರ್ಷದಿಂದ ಯುವಾಗಿರೋ ಡೆಡಿಕೇಶನ್ ಅದು ಪ್ಯಾಷನ್ ನೋಡ್ಕೊಂಬಂದಿನಿ. ಸೊ ನನಗೆ ಎಲ್ಲೋ ಒಂದು ಕಡೆ ಗೊತ್ತಿತ್ತು ಇದು ಜನ, ನಾನು ಕಾನ್ಫಿಡೆಂಟ್ ಆಗಿದ್ದೆ, ಗ್ಯಾರಂಟಿ ಎಲ್ಲರೂ ಅಪ್ರಿಷಿಯೇಟ್ ಮಾಡ್ತಾರೆ ಸಿನಿಮಾನ. Of course Hombale production as producer, ಆ ಥರ ಬ್ಯಾನರ್ ಜೊತೆ ಇನ್ಯಾವುದು ಬೇಡ. ಆಮೇಲೆ ಸಂತೋಷ್ ಸರ್ ಅವರು ಎಲ್ಲ, ನಾನು ಇಲ್ಲಿವರೆಗೂ ಕೇಳಲ್ ಕೇಳಲ್ I mean ಯಾರ್ಯಾರು ಹೇಳಿದ್ದಾರೆ ಎಲ್ಲರೂ ಯುವ ಬಗ್ಗೆ ಒಂದು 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 ನೆಗೆಟಿವ್ ಇದು ಹೇಳಿಲ್ಲ. ಆ್ಯಸ್ ಇನ್ ಇದ್ರೊಳಗೆ ಬೆಟರ್ ಇರ್ಬೋದು, ಅದ್ರೊಳಗೆ ಬೆಟರ್ ಆಗಿರ್ಬೋದಾಗಿತ್ತು. I think is a package, ಎಲ್ಲ ಗುಡ್ ಪ್ಯಾಕೇಜ್ ಇನ್ ಒನ್ ಅಂತ ನನಗನ್ಸುತ್ತೆ.
ಮ್ಯಾಮ್, ಯೂಶಲಿ ಅಂದ್ರೆ ಅಪ್ಪು ಸರ್ ಬಗ್ಗೆ ಅಂದ್ರೆ ಒಳ್ಳೆಯ ಕತೆಗಳು ಸಿನಿಮಾ ಆಗಬೇಕು ಅಂತ ಆ ಪಾಯಿಂಟಲ್ಲಿ ತುಂಬಾ ಜನ ಮಾತಾಡ್ತಾರೆ. ಅಪ್ಪು ಸರ್ ಒಳ್ಳೆಯ ಕತೆ ಇದ್ರೆ ಹೆಂಗ್ ಸಿನಿಮಾ ಆಗ್ಬೇಕು ಅಂತ ಹೇಳ್ತಾರೆ. ಆ ಒಂದು ಪಾಯಿಂಟ್ ಅನ್ನ ashwini amma ಎಷ್ಟು ಮಟ್ಟಿಗೆ ಪಾಸಿಟಿವ್ ಆಗಿ ಅದನ್ನ ಕ್ಯಾರಿ ಮಾಡ್ತಾರೆ, ಪ್ರಾಕ್ಟಿಕಲಿ ಕಂಡು ಒಳ್ಳೆಯ ಕತೆಗಳು ಸಿನಿಮಾ ಆಗಬೇಕು ಅಂತ. ಈಗ ಒಳ್ಳೆಯ ಕತೆಗಳು ಸಿನಿಮಾ ಆಗಬೇಕು ಅನ್ನೋದನ್ನ ಅಪ್ಪು ಸರ್ ಪ್ರತಿ ಸರ್ ಹೇಳ್ತಾ ಇದ್ದಾರೆ. ಸೊ ಅಪ್ಪು ಸರ್ ಕೇಳಿದಂತ ಎಲ್ಲಾ ಕತೆಗಳು ಸಿನಿಮಾ ಆಗ್ಬೇಕು ಅನ್ನೋದು ಒಂದು ಪಾಯಿಂಟ್. ಸೊ ನೀವು ಮತ್ತು ಅಪ್ಪು ಸರ್ ಕೇಳಿದಂತಹ ಕತೆಗಳು ಎಷ್ಟು ಮಟ್ಟಿಗೆ ಸಿನಿಮಾಗಳಾಗಿದ್ದಾವೆ, ದಯವಿಟ್ಟು ನಮ್ಮ ಪ್ರೇಕ್ಷಕರು ಒಳ್ಳೆಯ ಕತೆಗಳು ತುಂಬಾ ಕತೆ ಕೇಳಿರ್ತೀರಲ್ಲ, ಆ ಪಾಯಿಂಟ್.
ಇದೇ ಲಾಸ್ಟ್ ಕತೆ ಕೇಳಿದ್ದ ಅಪ್ಪು, ಲೈಕ್ ಇದು ಅಪ್ರೂವ್ ಮಾಡಿದ್ದು. ಇನ್ನು ಮುಂದೆ ನಾವು ನಾವೇನು ಕೇಳ್ತೀವಿ ಅದು ನಮ್ಮ ನಮ್ಮ ಡಿಸಿಷನ್ ಆಗುತ್ತೆ, ನಮ್ಮ ತಂಡ ಡಿಸಿಷನ್.
Ashwini ma'am, ನಿಮ್ಮನ್ನ ರೋಲ್ ಮಾಡೆಲ್ ಫಾರ್ ಮೆನಿ people. ರೀಸೆಂಟಾಗಿ ಒಂದು ಇವೆಂಟ್ ಆಯ್ತಲ್ಲ, ಯುವ ಪ್ರೀಮಿಯರ್ ಇವೆಂಟ್, ಅದರಲ್ಲಿ ಸಂತೋಷ್ ಆನಂದರಾಮ್ ಅವರು ತುಂಬ ಚೆನ್ನಾಗಿ ಡಿಸ್ಕ್ರೈಬ್ ಮಾಡಿದ್ರು the way you are looking ದೊಡ್ಡ ವೇದಿಕೆ. ಬಟ್ ನಾವು ನಿಮಗೆ ಕೇಳೋದಾದ್ರೆ ಪಾಸಿಟಿವ್ ನೆಗೆಟಿವ್ ವಿಚಾರಗಳನ್ನ ಯಾವ ಥರ ಸ್ವೀಕರಿಸ್ತೀರಾ?
ಚಾಯ್ಸೇ ಇಲ್ವಲ್ಲ, ಲೈಫ್ ಗೋಸ್ ಆನ್. ಸೊ ಅಂದ್ಕೊಂಡಂಗೆ ಅಷ್ಟು ಸುಲಭ ಅಲ್ಲ, ಹೆಂಗೋ ನಡ್ಸ್ಕೊಂಡು ಹೋಗ್ತಾ
ಸಾರಿ,
ಫಸ್ಟ್ ಟೈಮ್ ನೀವು ಇಷ್ಟು ಮಾತಾಡ್ತೀರಾ, ಖುಷಿ ಆಯ್ತು, ನಿಜವಾಗ್ಲೂ ಖುಷಿ ಆಯ್ತು.
ಬೇರೆ ಕ್ವಶನ್ಸ್?
ಡೈಲಿ ಹಿಂಗೆ ಮಾತಾಡ್ತೀರಾ?
Vivaan to speak a few words.
ಈ.